Taste Daily. Taste the Daily.
ರಾಜ್ಯದಾದ್ಯಂತ ಮಳೆಯಾಗ್ತಾ ಇದೆ. ಮಳೆಯ ಕಾರಣಕ್ಕಾಗಿ ಅನೇಕ ಅನಾಹುತಗಳು ಸಂಭವಿಸ್ತಾ ಇದೆ. ಇಲ್ಲಿ ಸ್ನೇಹಿತನನ್ನ ರಕ್ಷಣೆ ಮಾಡಲಿಕ್ಕೆ ಹೋಗಿ ಆ ಯುವಕನೇ ಕೊಚ್ಚಿ ಹೋಗಿದ್ದಾನೆ. ಸಖರಾಯಪಟ್ಟಣದ ಬಳಿ ಇರುವಂಥ ಸ್ಮಶಾನದ ಹೊಳೆಯಲ್ಲಿ ನಡೆದಿರುವಂಥ ದುರ್ಘಟನೆ ಇದು. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಸಖರಾಯಪಟ್ಟಣ. ಆ ಸಖರಾಯಪಟ್ಟಣದ ಸ್ಮಶಾನ ಹೊಳೆ ಅಂತ ಹೇಳಿ ಹೆಸರೇ ಸ್ಮಶಾನದ ಹೊಳೆ ಅಂತ. ಆ ಸ್ಮಶಾನ ಹೊಳೆಯಲ್ಲಿ ಹರಿಯುತ್ತಿರುವ ನೀರಿನಲ್ಲಿ ಬ್ಯಾರಿಕೇಡ್ ಹಾಕಿದ್ರು ಕೂಡ ಬೈಕ್ ಚಲಾಯಿಸಲು ಹೋಗಿದ್ದ ಸ್ನೇಹಿತ ಜಾರಿ ಬಿದ್ದಿದ್ದ ಬೈಕ್ ಸಮೇತ. ಆ ಸ್ಮಶಾನದ ಹೊಳೆಗೆ ಬಿದ್ದಿದ್ದಂಥ ಯುವಕ ರಭಸವಾಗಿ ಹರಿತಾ ಇತ್ತು ನೀರು. ಆ ನೀರಲ್ಲಿ ಕೊಚ್ಚಿ ಹೋಗ್ತಾ ಇದ್ದ ಸ್ನೇಹಿತ. ಸ್ನೇಹಿತನನ್ನು ಕಾಪಾಡಲಿಕ್ಕೆ ಈ ಯುವಕ ಜಂಪ್ ಮಾಡಿದ್ದಾನೆ. ಸಾದರಹಳ್ಳಿ ಗ್ರಾಮದ ಯತೀಶ್, ಇಪ್ಪತ್ತೈದು ವರ್ಷ, ಕೊಚ್ಚಿ ಹೋಗಿರುವಂಥ ಯುವಕ ಆತ. ಯತೀಶ್ಗಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ ಶೋಧ ಕಾರ್ಯ ಮುಂದುವರಿತಾ ಇದೆ. ನೋಡಿ, ಯಾವುದೇ ಕಾರಣಕ್ಕೂ ಕೂಡ ಇಂಥ ದುಸ್ಸಾಹಸವನ್ನು, ಪ್ರಾಣವನ್ನು ಪಣಕ್ಕಿಟ್ಟು ದುಸ್ಸಾಹಸ ಮಾಡೋದು ಬೇಡ ಅಂತ ಆಗಾಗ ಹೇಳ್ತಾ ಇರ್ತೀವಿ. ಆದರೂ ಕೂಡ ಈ ದುಸ್ಸಾಹಸ ಮಾಡಲಿಕ್ಕೆ ಹೋಗಿ ಒಬ್ಬ ಯುವಕ ಈ ಹೊಳೆಯನ್ನು ದಾಟಲಿಕ್ಕೆ ಬೈಕ್ನಲ್ಲಿ ಹೋಗಿದ್ದಾನೆ, ಸ್ಕಿಡ್ ಆಗಿ ಬಿದ್ದಿದ್ದಾನೆ. ಅಯ್ಯೋ, ನನ್ನ ಸ್ನೇಹಿತ ಕೊಚ್ಚಿ ಹೋಗ್ತಾ ಇದ್ದಾನೆ ಅಂತ ಹೇಳಿ ಗಾಬರಿಗೊಂಡಂಥವ ಸ್ನೇಹಿತನನ್ನ ಹಿಡ್ಕೊಳ್ಳಿಕ್ಕೆ ಹೋಗಿದ್ದಾನೆ. ಆದರೆ ಸ್ನೇಹಿತ ಏನೋ ಬಚಾವಾಗಿದ್ದಾನೆ, ಆದರೆ ಈ ಯತೀಶ್ ಎನ್ನುವ ಇಪ್ಪತ್ತೈದು ವರ್ಷದ ಯುವಕ ಈ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾನೆ.
ಹೋಯ್ತು ನೀರು ಏನು ಕಡಿಮೆ ಹೋಗ್ತೈತ.
ಸರ್ ಇವನೇ ಸರ್, ಇವನು ಬಾರಿ ನೆಗ್ಯಾಗ ಓಡಾಡ್ತಾನೆ ಇವನು. ವಿಡಿಯೋ ನೀಟಾಗಿ ಮಾಡು ವಿಡಿಯೋ.
ಹಾ, ವಿಡಿಯೋ ಮಾಡು.
ಎಲ್ಲ ಅವರೆಲ್ಲ ಹೋಗ್ತಾ ಇರಲ್ಲ, ಅದ್ ಹೆಂಗ್ ಹೋಗ್ತಾರ ಮರ ಅದ್ರಲ್ಲಿ.
ಸರ್ ಅದೇ ಹೇಳ್ತಿ ಒಂಚೂರಲ್ಲಿ ಐತೆ. ಸರ್, ನೀವ್ ಹಿಂದಕ್ಕೆ ಹೋದಿರ ಸರ್, ಅದೇ ಹೇಳ್ತಿ ಒಂಚೂರಲ್ಲಿ ಐತೆ.
ಪ್ರಕಾಶ್ ಹೇಳ್ತಾರೆ. ಪ್ರಕಾಶ್, ಇಂಥ ತುಂಬಿದ ಹೊಳೆಯಲ್ಲಿ ಹುಚ್ಚಾಟ ಮೆರೆಯೋದಿದೆಯಲ್ಲ, ಪ್ರಾಣಕ್ಕೆ ಸಂಚಕಾರವನ್ನ ತರೋದು, ತಾನು ತರೋದಲ್ಲದೆ ಅಥವಾ ತಾನು ಬಚಾವಾಗಿದ್ದಾನೆ, ಅವನನ್ನು ಕಾಪಾಡಕ್ಕೆ ಹೋದಂಥ ಫ್ರೆಂಡೇ ನೀರ್ಪಾಲಾಗಿದ್ದಾನೆ. ಹೀಗೆ ಘಟನೆ ಸಂಭವಿಸ್ತು. ಆ ಮೃತದೇಹ ಹುಡುಕುವ ಕಾರ್ಯಾಚರಣೆ ಎಲ್ಲಿವರೆಗೂ ಬಂತು?
ಸಖರಾಯಪಟ್ಟಣ ಬಳಿ ಇರುವಂತಹ ಸ್ಮಶಾನದ ಹೊಳೆಯಲ್ಲಿ ಈ ಘಟನೆ ಕೂಡ ನಡೆದಿರುವಂತದ್ದು ಈಗ ಬೆಳಕಿಗೆ ಬಂದಿದೆ. ಸಾಕಷ್ಟು ಮಳೆ ಆಗ್ತಾ ಇದೆ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ. ಮಳೆ ನಿಂತರೂ ನಿಲ್ಲದ ಅವಾಂತರ ಹೆಚ್ಚಾಗಿರ್ತಕ್ಕಂಥದ್ದು. ಬೋರ್ಗರೆಯುತ್ತಿರುವ ಸ್ಮಶಾನದ ಹೊಳೆಯಲ್ಲಿ ಆ, ಕೊಚ್ಚಿ ಹೋಗಿದ್ದಾನೆ ಬೈಕ್ ಸವಾರ. ಸುಮಾರು ಇಪ್ಪತ್ತೈದು ವರ್ಷದ ಯತೀಶ್ ಎಂಬುವ ವ್ಯಕ್ತಿ ಈಗಾಗಲೇ ಕೊಚ್ಚಿ ಹೋಗಿರ್ತಕ್ಕಂಥದ್ದು. ಸ್ಥಳದಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು ಜೊತೆಗೆ ಗ್ರಾಮಸ್ಥರು ಪೊಲೀಸರ ಸಹಾಯದಿಂದ ಆತನನ್ನ ಹುಡುಕ್ಲಿಕ್ಕೆ ಸಾಕಷ್ಟು ಹರಸಾಹಸ ಪಡ್ತಾ ಇದ್ದಾರೆ. ನೀರು ರಸ್ತೆ ಮೇಲೆ ಹರಿಯುತ್ತಿದ್ದಂತಹ ಹಿನ್ನೆಲೆಯಲ್ಲಿ ಮೊದಲೇ ಪೊಲೀಸರು ಬ್ಯಾರಿಕೇಡ್ ಅನ್ನು ಹಾಕಿರ್ತಾರೆ. ಆದ್ರೆ ಬ್ಯಾರಿಕೇಡ್ ಹಾಕಿದ್ರು ಆ, ಅಲ್ಲಿನ ಬೈಕ್ ಸವಾರ ಬೈಕ್ ಚಲಾಯಿಸಲು ಹೋಗಿ ಮೃತಪಟ್ಟಿರುವಂತಹ ಘಟನೆ ನಡೆದಿದೆ. ಸ್ನೇಹಿತ ಆತನನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗುವಂತದ್ದು, ಆದ್ರೆ ಆ, ಸ್ನೇಹ ರಕ್ಷಣೆ ಮಾಡ್ಲಿಕ್ಕೆ ಹೋದ್ರುನು ಆ ಸ್ನೇಹಿತನನ್ನ ಕಾಪಾಡಲು ಹೋಗಿ ಆ ಏನು ಆ ಯುವಕ ಕೂಡ ಈಗಾಗಲೇ ಕೊಚ್ಚಿ ಹೋಗಿರುವಂತಹ ಘಟನೆ ನಡೆದಿದೆ. ಸಾದರಹಳ್ಳಿ ಗ್ರಾಮದ ಯತೀಶ್ ಇಪ್ಪತ್ತೈದು ವರ್ಷದ ಯುವಕ ಈಗಾಗಲೇ.